ನೀವೀಗ ಕೇಳುತ್ತಿದ್ದೀರಾ ಮಾಹಿತಿ ಖಜಾನೆಯ ಕಾರ್ಯಕ್ರಮಗಳನ್ನು.
Mahithi khajane YouTube ವಾಹಿನಿಗೆ ನನ್ನೆಲ್ಲ ಸನ್ಮಿತ್ರರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟವಾದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚು ಉಪಯುಕ್ತ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ವಾಹಿನಿಯಿಂದ ಏನಾದರೂ ನಿರೀಕ್ಷಿಸುತ್ತಿದ್ದೀರಾ? ನಿರೀಕ್ಷಿಸಿದಲ್ಲಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.
ನಮಸ್ತೆ ಮಾಹಿತಿ ಖಜಾನೆ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಗೆಳೆಯ ಗುರುಸ್ವಾಮಿ. ಸ್ನೇಹಿತರೆ, ಪ್ರತಿ ವಾರದಂತೆ ಈ ವಾರನೂ ಕೂಡ ನಾವು ಈ ಒಂದು ಸಾಮಾನ್ಯ ಇಂಗ್ಲಿಷ್ ಕಲಿಕೆಯ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೇವೆ. ಸ್ನೇಹಿತರೆ, ನಾವು ನಮ್ಮ ಮಾಹಿತಿ ಖಜಾನೆ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಸಾಮಾನ್ಯ ಆಂಗ್ಲ ಭಾಷಾ ಕಲಿಕೆಯ 30ನೇ ಸಂಚಿಕೆಯನ್ನು ತಲುಪಿದ್ದೇವೆ. ಇದು ನಮಗೆ ಬಹಳ ಸಂತಸವನ್ನು ಉಂಟು ಮಾಡಿದಂಥ ವಿಚಾರ. ನಿಮ್ಮೆಲ್ಲರ ಪ್ರೋತ್ಸಾಹ, ನಿಮ್ಮೆಲ್ಲರ ಕಾಮೆಂಟ್ಸ್ ಇವೆಲ್ಲ ನಮಗೆ ದಾರಿದೀಪವಾಗಿವೆ. ಆದ್ದರಿಂದ ನಾವಿದನ್ನು ಇನ್ನೂ ಮುಂದುವರಿಸ್ಕೊಂಡು ಹೋಗುವಂಥ ಒಂದು ಶಕ್ತಿ ನಮ್ಮಲ್ಲಿ ಚೈತನ್ಯ ಮೂಡ್ತಾ ಇದೆ. ಆದ್ದರಿಂದ ನಾವಿದನ್ನು ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳೋದಕ್ಕೆ ನಾನು ಹರ್ಷ ವ್ಯಕ್ತಪಡಿಸ್ತೀನಿ. ಹಿಂದೆ ನಾವು ವಾಕ್ಯಗಳು ಅಂದ್ರೇನು, ವಾಕ್ಯಗಳ ವಿಧಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಇಂದಿನ ಮುಂದುವರೆದ ಈ ಭಾಗದಲ್ಲಿ ನಾವು ಪಾರ್ಟ್ಸ್ ಆಫ್ ಸ್ಪೀಚ್ ಬಗ್ಗೆ ತಿಳ್ಕೊತಾ ಇದ್ದೀವಿ. ಅಂದರೆ ವಾಚಕಗಳು ಅಂತ ಕನ್ನಡದಲ್ಲಿ ಇದನ್ನು ಕರೀತಾರೆ. ಈ ಪಾರ್ಟ್ಸ್ ಆಫ್ ಸ್ಪೀಚಲ್ಲಿ ಎಷ್ಟು ವಿಧಗಳಿವೆ, ಅವನ್ನ ಯಾವ ಥರ ನಾವು ಬಳಸಬೇಕು, ಈ ಬಗ್ಗೆ ಎಲ್ಲ ಇಂದಿನ ತರಗತಿನಲ್ಲಿ ನಾವು ಕಲಿತಾ ಹೋಗೋಣ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇಂದಿನ ಈ ತರಗತಿಯನ್ನು ಪ್ರಾರಂಭ ಮಾಡೋಣ. ನಿಷ್ಕೃಷ್ಟಾರ್ಥ ಅಂದರೆ ಒಂದು ವಾಕ್ಯದ ರಚನೆಯಲ್ಲಿ ಉಪಯೋಗಿಸಲಾಗಿರ್ತಕ್ಕಂಥ ಪದಗಳಿಗೆ ವಾಚಕಗಳು ಅಂತ ಕರೀತಾರೆ. ಆ ವಾಕ್ಯದಲ್ಲಿ ಉಪಯೋಗಿಸಲಾದ ಆ ವಾಕ್ಯಗಳು ತನ್ನದೇ ಆದ ಕೆಲಸವನ್ನ ಮಾಡ್ತವೆ, ಅಂದರೆ ಉಪಯುಕ್ತತೆಯನ್ನ ವ್ಯಕ್ತಪಡಿಸ್ತವೆ. ಆ ವಾಚಕಗಳನ್ನು ಅವು ಮಾಡ್ತಕ್ಕಂಥ ಕೆಲಸಗಳಿಗೆ ಅನುಗುಣವಾಗಿ ಹೆಸರಿಸಲಾಗ್ತಾ ಹೋಗ್ತವೆ, ಒಂದೊಂದು ಹೆಸರನ್ನ ಪಡ್ಕೊಳ್ತವೆ. ಅವುಗಳು ಯಾವುವು ಅನ್ನೋದನ್ನ ಈ ಕೆಳಕಂಡಂತೆ ನಾವು ಪಟ್ಟಿ ಮಾಡ್ಬೋದು. ಮೊದಲನೇದಾಗಿ ನೌನ್. ನೌನ್ ಅಂದ್ರೆ ನಾಮಪದ. ಪ್ರನೌನ್ ಅಂದ್ರೆ ಸರ್ವನಾಮ. ವರ್ಬ್ ಅಂದ್ರೆ ಕ್ರಿಯಾಪದ. ಅಡ್ವರ್ಬ್ ಅಂದ್ರೆ ಕ್ರಿಯಾ ವಿಶೇಷಣ. ಅಡ್ಜೆಕ್ಟಿವ್ ಅಂದ್ರೆ ಗುಣ ವಿಶೇಷಣ. ಪ್ರಿಪೋಸಿಷನ್ ಅಂದ್ರೆ ಉಪಸರ್ಗಾವ್ಯಯ. ಕಂಜಂಕ್ಷನ್ ಅಂದ್ರೆ ಸಂಯೋಜನಾವ್ಯಯ ಅಥವಾ ಸಂಬಂಧ ಸೂಚಕಾವ್ಯಯ ಅಂತ ಕರಿಬೋದು ನಾವು. ಇಂಟರ್ಜೆಕ್ಷನ್ ಅಂದ್ರೆ ಭಾವಸೂಚಕಾವ್ಯಯ. ಇಷ್ಟು ನಾವು ಈ ವಾಚಕಗಳಲ್ಲಿ ವಿಧಗಳನ್ನು ಕಾಣ್ಬೋದು. ಸ್ನೇಹಿತರೆ, ಈ ಒಂದು ವಾಚಕಗಳಲ್ಲಿ ನಾವು ಮೊದಲು ನೌನ್ ಅಥವಾ ನಾಮಪದದ ಬಗ್ಗೆ ತಿಳ್ಕೊಳ್ಳೋಣ. ನೌನ್ ಅಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ನಾಮಪದ ಅಂತ ಅರ್ಥ. ಒಂದು ನಾಮಪದ ಒಬ್ಬ ವ್ಯಕ್ತಿ ಹೆಸರನ್ನು ಅಥವಾ ಒಂದು ಸ್ಥಳವನ್ನು ಅಥವಾ ಒಂದು ಪ್ರಾಣಿಯನ್ನು ಅಥವಾ ಒಂದು ವಸ್ತುವನ್ನು ಸೂಚಿಸುತ್ತೆ. ನಮ್ಮ ಕಣ್ಣಿಗೆ ಕಾಣಿಸದೇ ಇರತಕ್ಕಂಥ, ಅಂದರೆ ಮನಸ್ಸಿನ ಅನುಭವಕ್ಕೆ ಬರ್ತಕ್ಕಂಥ ಅಥವಾ ಅದನ್ನ ಕುರಿತು ಮಾತನಾಡಬಹುದಾದಂತಹ ಮತ್ತೆ ಅಥವಾ ಆಲೋಚಿಸಬಹುದಾದಂತಹ ಒಂದು ವಸ್ತು ಕೂಡ ನಾಮಪದವಾಗುತ್ತೆ. ಇದನ್ನು ನಾವು ಮರಿಬಾರ್ದು. ಅಂದರೆ ಕೇವಲ ವ್ಯಕ್ತಿ, ವಸ್ತು, ಸ್ಥಳ ಮಾತ್ರ ಅಲ್ಲ, ಮನಸ್ಸಿಗೆ ಉಂಟಾಗ್ತಕ್ಕಂಥ ಭಾವನೆಯೂ ಕೂಡ ವ್ಯಕ್ತಪಡಿಸೋದಕ್ಕೆ ನಾಮಪದವನ್ನು ಬಳಸ್ತೀವಿ. ನಾಮಪದ ಕೂಡ ಅದಾಗುತ್ತೆ. ಉದಾಹರಣೆ ಒಂದನ್ನ ನೋಡೋದಾದ್ರೆ, Sudhir is a clever boy. ಹಾಗಂದ್ರೆ ಸುಧೀರನು ಒಬ್ಬ ಜಾಣ ಹುಡುಗನಾಗಿದ್ದಾನೆ. ನೋಡಿ, ಸುಧೀರ್ ಎಂಥ ಹುಡುಗ ಅಂತ ಹೇಳೋದಕ್ಕೆ ನಾವು ಸುಧೀರ್ ಒಬ್ಬ ಜಾಣ ಹುಡುಗ ಅಂತ ನಾವಿಲ್ಲಿ ಹೇಳ್ಬೋದು. ಸುಧೀರ್ ಅಂತಕ್ಕಂಥದ್ದು ಒಂದು ಹೆಸರು ಅದು. ಅಂದ್ರೆ ಆ ಒಂದು ನಾಮಪದದಲ್ಲಿ ಹೆಸರು, ಸ್ಥಳ, ಈಗ ವ್ಯಕ್ತಿ ಹೆಸರು ಬರುತ್ತಲ್ಲ ಹಾಗೆ ಇಲ್ಲಿ ಹೆಸರು ಬಂದಿದೆ. ಎರಡನೇ ಉದಾಹರಣೆ ನೋಡೋದಾದ್ರೆ, Leela is a tall girl. ಅಂದ್ರೆ ಲೀಲಾಳು ಒಬ್ಬ ಎತ್ತರದ ಹುಡುಗಿಯಾಗಿದ್ದಾಳೆ ಅಂತ ಅರ್ಥ.
ಇನ್ನು ಮೂರನೇ ಉದಾಹರಣೆ ನೋಡೋದಾದ್ರೆ, Mysore is a beautiful place. ನೋಡಿ, ಮೈಸೂರು ಇಲ್ಲಿ ಸ್ಥಳ ಬಂದಿದೆ. ಮೈಸೂರು ಒಂದು ಸುಂದರವಾದ ಸ್ಥಳವಾಗಿದೆ ಅನ್ನೋದಕ್ಕೆ ಇಲ್ಲಿ ಸ್ಥಳವನ್ನ ಉಲ್ಲೇಖ ಮಾಡಿದ್ದಾರೆ. ನಾಲ್ಕನೇ ಉದಾಹರಣೆ ನೋಡೋದಾದ್ರೆ, the tiger is a very strong animal. ಅಂದ್ರೆ ಹುಲಿಯು ಒಂದು ಬಹಳ ಬಲಶಾಲಿಯಾದ ಪ್ರಾಣಿಯಾಗಿದೆ. ಇಲ್ಲಿ ಪ್ರಾಣಿ ಬಂದಿದೆ ನೋಡಿ, ಪ್ರಾಣಿಯ ಉದಾಹರಣೆಯನ್ನ ಇಲ್ಲಿ ತೋರಿಸಿದ್ದಾರೆ. ಇನ್ನು ಐದನೇ ಉದಾಹರಣೆಯಲ್ಲಿ the fox is a very cunning animal. ಅಂದ್ರೆ ನರಿಯು ಒಂದು ಬಹಳ ಟಕ್ಕ ಬುದ್ಧಿಯ ಪ್ರಾಣಿಯಾಗಿದೆ ಅಥವಾ ಕುತಂತ್ರ ಬುದ್ಧಿಯ ಪ್ರಾಣಿಯಾಗಿದೆ ಅಂತ ಇಲ್ಲೂ ಕೂಡ ಪ್ರಾಣಿಯನ್ನ ಉಲ್ಲೇಖ ಮಾಡಿದ್ದಾರೆ. This door is made up of teak wood. ಹಾಗಂದ್ರೆ ಈ ಬಾಗಿಲು ತೇಗದ ಮರದಿಂದ ಮಾಡಲ್ಪಟ್ಟಿದೆ ಅಂತ. ನೋಡಿ, ಇಲ್ಲಿ ಮರ ಬಂತು, ಮರನ ಒಂದು ನಾಮಪದದಲ್ಲಿ ಬಳಸಿದ್ದಾರೆ. ಇನ್ನು ಏಳನೇ ಹಾಗೂ ಇಂದಿನ ಕೊನೆಯ ಉದಾಹರಣೆಯನ್ನು ನಾವು ನೋಡೋಣ. He is putting his cap on his head. ನೋಡಿ, ಅವನು ತನ್ನ ಟೋಪಿಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಳ್ಳುತ್ತಿದ್ದಾನೆ. ಇಲ್ಲಿ ವ್ಯಕ್ತಿ ಅಂತ ಬರದೆ ಯಾರೋ ಒಬ್ಬ ವ್ಯಕ್ತಿಯ ಹೆಸರು ಬಂದಿಲ್ಲ ಇಲ್ಲಿ. ಆದ್ರೆ ಒಬ್ಬ ವ್ಯಕ್ತಿಯ ಬಗ್ಗೆ ಸೂಚಿಸ್ತಕ್ಕಂಥದ್ದು ಈ ಒಂದು ನಾಮಪದದಲ್ಲಿ ಅಡಕವಾಗಿದೆ. ಸ್ನೇಹಿತರೆ, ನಾವು ಕನ್ನಡದಲ್ಲೂ ಕೂಡ ಈ ನಾಮಪದದಲ್ಲಿ ಮೂರು ಮುಖ್ಯ ಬಗೆಯನ್ನ ಬಳಸ್ತೀವಿ. ರೂಢನಾಮ, ಅಂಕಿತನಾಮ ಹಾಗೂ ಅನ್ವರ್ಥಕ ನಾಮ ಅಂತ ಬಳಸ್ತೀವಿ. ಇಂಗ್ಲಿಷಲ್ಲಿ ಈ ಕೂಡ ಅನೇಕ ವಿಧಗಳಿವೆ. ಇವು ನಾಮಪದಗಳಿಗೆ ಕೆಲವೊಂದು ಉದಾಹರಣೆಗಳು. ಈ ಹೆಸರು ಎಲ್ಲ ಬರ್ತಕ್ಕಂಥದ್ದು, ನಾವು ವ್ಯಕ್ತಿ ಹೆಸರನ್ನೆಲ್ಲ ಬರ್ತೀವಲ್ಲ, ಇದೆಲ್ಲ ಅಂಕಿತ ನಾಮದಲ್ಲಿ ಬರುತ್ತೆ ಆಕ್ಚುಲಿ ಕನ್ನಡದಲ್ಲಿ. ಇನ್ನು ಊರು ರೂಢಿಯಿಂದ ಬಂದಿರತಕ್ಕಂಥವು ದೇವಾಲಯ, ಶಾಲೆ, ಆಸ್ಪತ್ರೆ, ಮೈಸೂರು, ಇವೆಲ್ಲ ರೂಢಿಯಿಂದ ಬಂದಿರತಕ್ಕಂಥವು. ಅದರಿಂದ ಇದು ರೂಢನಾಮ ಆಗತ್ತೆ. ಹಾಗಾದ್ರೆ ಸ್ನೇಹಿತರೆ, ಮುಂದಿನ ತರಗತಿಯಲ್ಲಿ ನಾವು ನಾಮಪದದ ಬಗ್ಗೆ ಇನ್ನಷ್ಟು ಉದಾಹರಣೆಗಳೊಂದಿಗೆ ಹೆಚ್ಚು ಕಲಿಯೋ ಪ್ರಯತ್ನ ಮಾಡೋಣ. ಹಾಗಾದ್ರೆ ಇಂದಿನ ಈ ತರಗತಿಯನ್ನ ಇಲ್ಲಿಗೆ ಮುಕ್ತಾಯ ಮಾಡೋಣ. ನಾನು ಮತ್ತೆ ತಮ್ಮೆಲ್ಲರನ್ನು ಮುಂದಿನ ತರಗತಿಯಲ್ಲಿ ಭೇಟಿಯಾಗ್ತೇನೆ. ಧನ್ಯವಾದಗಳು.